Hey guys, good morning, ಎಲ್ರಿಗೂ ನಮಸ್ಕಾರ. I hope you are doing well. ಇವತ್ತಿನ Current affairs ವಿಡಿಯೋಗೆ ಸ್ವಾಗತ. ಏಪ್ರಿಲ್ 9, 17ನೇ Current affairsನ ತರಗತಿ. ತರಗತಿಗಳು ಸ್ವಲ್ಪ ಸೀರಿಯಸ್ ಆಯಿತು ಅಂತ ನನಗೂ ಅನ್ನಿಸ್ತಾ ಇದೆ. ಬರೀ ಬೆಳಗ್ಗೆ Current affairs, Current affairs, ಸಂಜೆ ಬೇರೆ ಟಾಪಿಕ್. ಸೊ ಇದ್ರ ಮಧ್ಯ ಅವಾಗವಾಗ ವೀಕ್ಲಿ ಒಂದು ಸಲ, ಎರಡು ಸಲ Q&A ವಿಡಿಯೋಗಳು ಅಥವಾ ಸಿಲೆಬಸ್ ಮೋಟಿವೇಶನ್, ಬೇರೆ ಮೋಟಿವೇಶನ್ ಅಲ್ಲ, ಸಿಲೆಬಸ್ ಮೋಟಿವೇಶನ್. ಸಿಲೆಬಸ್ ಮೋಟಿವೇಶನ್ ಅಂದರೆ ಸಿಲೆಬಸ್ ಎಷ್ಟಿದೆ, ನಾವು ಎಷ್ಟು ಮುಗಿಸ್ಬೇಕು, ಸೊ ಯಾವ ರೀತಿ ಮುಗಿಸ್ಬೋದು, ಈ ರೀತಿ ವಿಡಿಯೋಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ಕೂಡ ಒಂದು ಎಂಟರ್ಟೈನಿಂಗ್ ಆಗಿರುತ್ತೆ. ಎಂಟರ್ಟೈನಿಂಗ್ ಅನ್ನೋದಕ್ಕಿಂತ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಸಿಗುತ್ತೆ, ನಿಮಗೂ ಒಂದು ಮೋಟಿವೇಶನ್ ಸಿಗುತ್ತೆ ಓದೋದಕ್ಕೆ. ಆ ವಿಡಿಯೋಸ್ ಕೂಡ ಬರುತ್ತೆ. ಇನ್ನೊಂದು, ತುಂಬ ಜನ PDF ಬಗ್ಗೆ ಕೇಳ್ತಾ ಇದ್ರಿ, ಸರ್ Current affairsನ PDF ಬೇಕು ಅಂತ. ನಮ್ಮಲ್ಲಿ PDF ಅನ್ನೋದಕ್ಕಿಂತ ಸ್ಲೈಡ್ಸ್ ಅಂತ ಕರಿಬೋದು. ಪ್ರತಿಯೊಂದು ಸ್ಲೈಡಲ್ಲೂ 3ರಿಂದ 4 ಪಾಯಿಂಟ್ ಇರುತ್ತೆ. ಎಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಬೇಕಾಗಿರೋ ಪಾಯಿಂಟ್ಸ್ಗಳೇ. GK video slides ಕೂಡ ತುಂಬ ಇದ್ದಾವೆ. ಸೊ ಒಂದು ಕಡೆ ಆರ್ಗನೈಸಾಗಿ ಕೊಡಬೇಕಂತ. ಏಪ್ರಿಲ್ 9, ಇನ್ನೊಂದು 40 days, around 40 days. Next month 15ಗೆ, 15ನೇ ತಾರೀಕಿಗೆ ನನಗೆ 31 ಇಯರ್ಸ್ ಕ್ರಾಸ್ ಆಗುತ್ತೆ. ಆಲ್ಮೋಸ್ಟ್ ಅವತ್ತು ನಮ್ಮ ವೆಬ್ಸೈಟ್ ಮತ್ತು ನಮ್ಮ ಆ್ಯಪನ್ನು ಲಾಂಚ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ತುಂಬ ಎಫರ್ಟ್ ಹಾಕ್ತಿದ್ದೀವಿ, ಬಟ್ ತುಂಬ ಟೈಮ್ ಹಿಡಿತಿದೆ. ಅದರೊಳಗೆ ಎಲ್ಲ ತರಗತಿಗಳ PDF, ಎಲ್ಲ ಸಬ್ಜೆಕ್ಟ್ನ PDF ನೋಟ್ಸ್ಗಳು, ಎಲ್ಲ ಪರೀಕ್ಷೆಯ ಹಿಂದಿನ ಪ್ರಶ್ನೆ ಪತ್ರಿಕೆಗಳು ಎಲ್ಲವನ್ನು ಫೀಡ್ ಮಾಡಿ ಮುಂಚೆನೇ ರೀಲೋಡ್ ಮಾಡಿ ಲಾಂಚ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದೀವಿ. ಅಲ್ಲಿ ನಿಮಗೆಲ್ಲ ಸಿಗುತ್ತೆ. ಆ್ಯಂಡ್ ಜೊತೆಗೆ ಸಿಲೆಬಸ್ ಮೋಟಿವೇಶನ್ ಆಗಿರ್ಬೋದು, Q&A ಆಗಿರ್ಬೋದು, ನನ್ನ ಮತ್ತು ನಿಮ್ಮ ಇಂಟ್ರಾಕ್ಷನ್ ವೀಡಿಯೋಸ್ ಆಗಿರ್ಬೋದು, ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಬರ್ತಾ ಇರುತ್ತೆ, ವೆಯ್ಟ್ ಮಾಡಿ. ಇವತ್ತಿನ Current affairs start ಮಾಡೋಣ. ಮೊದಲಿಗೆ ಪ್ರಧಾನಮಂತ್ರಿ ಮುದ್ರಾ ಯೋಜನೆ, ಇದಕ್ಕೂ ಕೂಡ 10 ವರ್ಷ ತುಂಬಿತು. ಸೊ 10-10 ವರ್ಷ ಯಾವ ರೀತಿ ಹೋಗ್ತಿದೆ, ನಾನು ಮೂರನೇ ಅಂದರೆ ಬಿಫೋರ್ ಇನ್ನೊಂದು ವೀಡಿಯೋದಲ್ಲಿ ಹೇಳಿದ್ದೆ, ಇನ್ನೊಂದು ಯೋಜನೆಗೆ 10 ವರ್ಷ ತುಂಬಿದೆ ಅಂತ. ಸಾಗರಮಾಲಾ ಯೋಜನೆಗೆ 10 ವರ್ಷ ತುಂಬಿದೆ. PMMY ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಕೂಡ 10 ವರ್ಷ ತುಂಬಿದೆ. ಬಟ್ ಈ ಮುದ್ರಾ ಯೋಜನೆದು ಪ್ರಾಬ್ಲಮ್ ಅಂದರೆ ಕೋಇನ್ಸಿಡೆನ್ಸ್ ನೋಡಿ, ಲಾಸ್ಟ್ ವೀಕ್ ಒಂದು 15 ಡೇಸ್ ಬ್ಯಾಕ್ ನನ್ನ ಫ್ರೆಂಡ್ ಒಬ್ಬರು ಜಿಮ್ ಮಾಡ್ತಿದ್ದಾರೆ. ಸೊ ಅದಕ್ಕೆ ಲೋನ್ ಅಪ್ಲೈ ಮಾಡಿದರು. ಎಲ್ಲ ಇನ್ನೇನು ಕಂಪ್ಲೀಟ್ ಆಗಿತ್ತು, ಡಾಕ್ಯುಮೆಂಟೇಷನ್ ಎಲ್ಲ ಕೊಟ್ಟರು. ಎಲ್ಲ ಕೊಟ್ಟರು ಕೂಡ ಈ ಯೋಜನೆ ಅಡಿ ಲೋನ್ ಸಿಗಲಿಲ್ಲ. ಬೇರೆ ವ್ಯವಸ್ಥೆ ಮಾಡಿ ಜಿಮ್ ಸ್ಟಾರ್ಟ್ ಮಾಡಿದ್ರು. ಸೊ ಇದೇ ಫಂಡ್ಗಳನ್ನು ಕೊಟ್ಟಿದ್ದಾರೆ, ಬಟ್ ಎಲ್ಲಿ ತನಕ ರೀಚ್ ಆಗ್ತಿದೆ, ನಿಜವಾಗ್ಲೂ ಸಿಗ್ತಾ ಇದೆಯಾ ಲೋನ್ ಅನ್ನೋದೇ ಡೌಟು. ನಿಮ್ಗೆ ಯಾರಾದರೂ ಇದ್ರ ಬಗ್ಗೆ ಐಡಿಯಾಸ್ ಇದ್ದರೆ, ಯಾರಾದರೂ ಇದರಲ್ಲಿ ಲೋನ್ ತೊಗೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡಿದರೆ ಕಮೆಂಟ್ ಮಾಡಿ. PMMY ಪ್ರಧಾನಮಂತ್ರಿ ಮುದ್ರಾ ಯೋಜನೆ, ಇದಕ್ಕೆ ಏಪ್ರಿಲ್ 2025ರಲ್ಲಿ 10ನೇ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಸ್ಟಾರ್ಟ್ ಆಗಿದ್ದು ಯಾವಾಗ? ಏಪ್ರಿಲ್ 8, 2015ರಲ್ಲಿ ಸ್ಟಾರ್ಟ್ ಆಯಿತು. ಯಾರು ಸ್ಟಾರ್ಟ್ ಮಾಡಿದ್ದು? ಹಣಕಾಸು ಸಚಿವಾಲಯ SIDBI ಅಡಿಯಲ್ಲಿ ಮುದ್ರಾ ಲಿಮಿಟೆಡ್ನಿಂದ ಜಾರಿಗೊಳಿಸಲಾಯಿತು. ನಮಗೆ ಮುದ್ರಾ ಯೋಜನೆ ಯಾವಾಗ ಸ್ಟಾರ್ಟ್ ಆಯಿತು ಅಂದರೆ ಏಪ್ರಿಲ್ 8, 2015. ಏನಕ್ಕೆ ಅಂದರೆ ಈ ರೀತಿ 10 ವರ್ಷ ತುಂಬಿರುವಂತಹ ಯೋಜನೆಗಳು, 15 ವರ್ಷ ತುಂಬಿರುವಂತಹ ಯೋಜನೆಗಳು, ಈ ರೀತಿ ಯೋಜನೆಗಳ ಬಗ್ಗೆ ಸ್ವಲ್ಪ ಒಂದು ಸಣ್ಣ ಪ್ರಮಾಣದ ನೋಟ್ಸ್ ಮಾಡಿಕೊಂಡ್ರೆ ಹೆಲ್ಪ್ ಆಗುತ್ತೆ ನಿಮಗೆ. ಉದ್ದೇಶ ಏನಾಗಿತ್ತು ಇದ್ರದ್ದು? ಕಾರ್ಪೊರೇಟ್ ಅಲ್ಲದ, ಕೃಷಿ ಅಲ್ಲದ ಸೂಕ್ಷ್ಮ ಮತ್ತು ಸಣ್ಣ ಉದ್ಯಮಗಳಿಗೆ, MES ಉದ್ಯಮಗಳಿಗೆ 10 ಲಕ್ಷದವರೆಗೆ ಮೇಲಾಧಾರ ಮುಕ್ತ ಸಾಲವನ್ನು ಒದಗಿಸುವುದು. ಅಂದರೆ ಕಾರ್ಪೊರೇಟ್ IT ನೀವು ಕಟ್ಟಿಲ್ಲ ಅಂದ್ಕೊಳ್ಳಿ, ನಿಮ್ಮ ಹತ್ರ ಕೃಷಿ ಭೂಮಿ ಇಲ್ಲ ಅಂದ್ಕೊಳ್ಳಿ, ನಿಮಗೆ ಕೊಲ್ಯಾಟ್ರಲ್ ಕೊಡೋದಕ್ಕೆ, ಕೊಲ್ಯಾಟ್ರಲ್ ಅಂದರೆ ನಿಮಗೆ ಪ್ರೂಫ್ ಕೊಡೋದಕ್ಕೆ, ಸೊ ಅಂಥವರಿಗೆ ಯಾವುದೇ ಡಾಕ್ಯುಮೆಂಟೇಷನ್ ಇಲ್ದೇ, ಅಂದರೆ ಯಾವುದೇ ಪ್ರೂಫ್ ಇಲ್ದೇ 10 ಲಕ್ಷದವರೆಗೆ ಸೂಕ್ಷ್ಮ, ಮೈಕ್ರೋ ಮತ್ತು ಸಣ್ಣ ಉದ್ಯಮಗಳಿಗೆ 10 ಲಕ್ಷದವರೆಗೆ ಲೋನನ್ನು ಕೊಡುವಂಥ ವ್ಯವಸ್ಥೆ PMMY. ಇವಾಗ ಅದು 20 ಲಕ್ಷಕ್ಕೆ ಗರಿಷ್ಠ ಮಿತಿ ಹೋಗಿದೆ. ನಾನು ಹೇಳಿದೆ ನನ್ನ ಫ್ರೆಂಡ್ ಅಂತ, ಇದೆಲ್ಲ ಇತ್ತು. ಸೊ ಯಾವುದೇ ಆಧಾರ ಇಲ್ದೇ ಲೋನ್ ಕೊಡ್ತೀವಿ ಅಂತ ಕೂಡ ಹೇಳಿದರು. ಬ್ಯಾಂಕ್ ಅವ್ರು ಕೂಡ ಕನ್ಫರ್ಮ್ ಮಾಡಿದರು, ಲಾಸ್ಟಿಗೆ ಕೈ ಎತ್ತಿದ್ರು. ಕರ್ನಾಟಕ ಬ್ಯಾಂಕ್ ಅವ್ರು ಮಾಡಿದ್ದು. ವಿಸ್ತೃತ ವ್ಯಾಪ್ತಿ ಎಲ್ಲೆಲ್ಲಿದೆ ಅಂದರೆ ತರುಣ ಪ್ಲಸ್ ವಿಭಾಗದ ಅಡಿಯಲ್ಲಿ ಸಾಲಗಳು ಈಗ 20 ಲ್ಯಾಕ್ವರೆಗೂ ಕೂಡ ಹೆಚ್ಚಾಗಿದೆ, 20 ಲಕ್ಷದವರೆಗೂ ಕೂಡ ಹೆಚ್ಚಾಗಿದೆ. ಇದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಲೋನ್ ಬರುತ್ತೆ. ಇಲ್ಲಿ ನೋಡಿ, ಶಿಶು ಸ್ಟೇಜ್ ಅಂತ ಬರುತ್ತೆ. ಇಲ್ಲಿ ನಿಮಗೆ ಫಸ್ಟು 50,000ದವರೆಗೂ ಲೋನ್ ಕೊಡ್ತಾರೆ. ಕಿಶೋರ ವ್ಯವಸ್ಥೆ ಅಂತ ಬರುತ್ತೆ, ಕಿಶೋರ ಸ್ಟೇಜ್ ಅಂತ. ಇದರಲ್ಲಿ 50,000ದಿಂದ 5 ಲಕ್ಷದವರೆಗೂ ಕೂಡ ನಿಮಗೆ ಲೋನನ್ನು ಕೊಡ್ತಾರೆ. ತರುಣ್ ಅಂತ ಬರುತ್ತೆ. ತರುಣ್ ಸ್ಟೇಜಲ್ಲಿ ನಿಮಗೆ 5 ಲಕ್ಷದಿಂದ 10 ಲಕ್ಷದವರೆಗೂ ಲೋನನ್ನು ಕೊಡ್ತಾರೆ. ಇವಾಗ ಆ್ಯಡ್ ಆಗಿರೋದು, ಈಗ ಬಜೆಟ್ ಆಯ್ತಲ್ಲ ಅವಾಗ ಆ್ಯಡ್ ಆಗಿರೋದು ತರುಣ್ ಪ್ಲಸ್ ಅಂತ 10 ಲಕ್ಷದಿಂದ 20 ಲಕ್ಷದವರೆಗೂ ಕೂಡ ಲೋನನ್ನು ಕೊಡ್ತಾರೆ. ಓಕೆನಾ? ಹಾಗಾದರೆ ಈ 10 ವರ್ಷದಲ್ಲಿ ಈ ಯೋಜನೆ ಮಾಡಿದಂಥ ಸಾಧನೆಗಳು ಏನು ಅಂದರೆ 32.61 ಲಕ್ಷ ಕೋಟಿ ಮೌಲ್ಯದ 52 ಕೋಟಿಗೂ ಹೆಚ್ಚು ಸಾಲಗಳನ್ನು ಮಂಜೂರು ಮಾಡಲಾಗಿದೆಯಂತೆ. ಟೋಟಲ್ 32.61 ಲಕ್ಷ ಕೋಟಿ ಮೌಲ್ಯದ ಮೊತ್ತವನ್ನು 52 ಕೋಟಿಗೂ ಹೆಚ್ಚು ಸಾಲಗಳನ್ನು, ಅಂದರೆ ನಂಬರ್ ಆಫ್ ಲೋನ್ಸ್ ಅಷ್ಟು ಕೊಟ್ಟಿರೋದು. ಸಾಲದ ಗಾತ್ರದಲ್ಲಿ ಏರಿಕೆ ಆಗಿದೆಯಂತೆ. ಸರಾಸರಿ ಸಾಲ ಫೈನಾನ್ಷಿಯಲ್ ಇಯರ್ 2016ರಲ್ಲಿ 38,000 ಇತ್ತಂತೆ. ಬಟ್ ಇವಾಗ 2025ರಲ್ಲಿ 1.2 ಲ್ಯಾಕಿಗೆ ಏರಿಕೆ ಆಗಿದೆ ಸರಾಸರಿ ಸಾಲ. ಸೊ PMMY ಪ್ರಧಾನಮಂತ್ರಿ ಮುದ್ರಾ ಯೋಜನೆ 10 ವರ್ಷ ತುಂಬಿದೆ. ಅದರಲ್ಲಿ 4 ರೀತಿ ಲೋನನ್ನು ಕೊಡ್ತಾರೆ. ಸ್ಟಾರ್ಟ್ ಆಗಿದೆ ಯಾವಾಗ ಅಂದರೆ ಏಪ್ರಿಲ್ 8, 2015, ಹಣಕಾಸು ಸಚಿವಾಲಯದ ಅಡಿಯಲ್ಲಿ ಬರುತ್ತೆ. ಇದು 4 ಟೈಪ್ಸ್ ಆಫ್ ಲೋನ್ಸ್. ಇದು 10 ಇಯರ್ಸಲ್ಲಿ ಈ ಯೋಜನೆ ಮಾಡಿರುವಂತಹ ಸಾಧನೆ. ನೆಕ್ಸ್ಟ್ ನೋಡಿ, ಹೈದರಾಬಾದ್ ವಿವಿ ಅರಣ್ಯ ನಾಶಕ್ಕೆ ತಡೆಯಾಜ್ಞೆ. ನಿಮ್ಮೆಲ್ರಿಗೂ ಗೊತ್ತಿದೆ ಹೈದರಾಬಾದ್ ವಿವಿಲಿ ಏನಾಗ್ತಿದೆ ಅಂತ. 400 ಎಕರೆಯನ್ನು ಅರಣ್ಯವನ್ನು ನಾಶ ಮಾಡಬೇಕು ಅಂತ ಹೊರಟಿದ್ರು. ಒಂದು ಆಲ್ಮೋಸ್ಟ್ ಸ್ವಲ್ಪ ತೆಗೆದಿದ್ರು ಕೂಡ. ಬಟ್ ಅದಕ್ಕೆ ವಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟಿಂದ ಕೂಡ ತಡೆಯಾಜ್ಞೆ ಬಂದಿದೆ. ಬಟ್ ತಡೆಯಾಜ್ಞೆ ಎಂದು ಬಂದಿದೆ. ಬಟ್ ಇವಾಗ ಅವರು ಹಾಳು ಮಾಡಿರುವಂತಹ ಅರಣ್ಯ ಯಾರ ಜವಾಬ್ದಾರಿ ಅಂತ ಗೊತ್ತಿಲ್ಲ ಅಷ್ಟೆ. ನಿಮಗೆ ನ್ಯೂಸಲ್ಲಿ ನೋಡಿರ್ಬೋದು ನೀವು, ಹಲವಾರು ಪ್ರಾಣಿಗಳು ಸಿಟಿ ಒಳಗೆ ಬಂದಿದ್ವು, ನೋಡಿದ್ರೆ ಬೇಜಾರಾಗ್ತಿತ್ತು ಆ ನ್ಯೂಸು. IT ಅಭಿವೃದ್ಧಿಗಾಗಿ ಕಾರಣ ಕೊಟ್ಟಿರೋದು ನೋಡಿ ಇಲ್ಲಿ, IT ಅಭಿವೃದ್ಧಿಗಾಗಿ ರಾಜ್ಯ ನೇತೃತ್ವದ ಭೂ ಹರಾಜಿನ ವಿರುದ್ಧ ಭಾರೀ ಪ್ರತಿಭಟನೆಗಳ ನಡುವೆ ಹೈದರಾಬಾದ್ನ ಈ ಹೆಸರು ನೋಡ್ಕೊಳ್ಳಿ ಇಲ್ಲಿ, ಕಾಂಚಾ ಗಚಿಬೌಲಿ. ಸುಮ್ಮನೆ ಹೈದರಾಬಾದ್ ಹೈದರಾಬಾದ್ ಅಂತ ಮೈಂಡಲ್ಲಿರುತ್ತೆ. ಸ್ಪೆಸಿಫಿಕ್ ನೇಮು ಕಾಂಚಾ ಗಚಿಬೌಲಿ ಅರಣ್ಯದಲ್ಲಿ. ಯಾವ ಅರಣ್ಯ ಅಂದರೆ ಕಾಂಚಾ ಗಚಿಬೌಲಿ ಅಂತ. ಅರಣ್ಯ ನಾಶಕ್ಕೆ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆಯನ್ನು ನೀಡಿದೆ. ಈ ಫಾರೆಸ್ಟ್ ಹೆಸರು ಮರಿಬೇಡಿ ಮಾತ್ರ. ಕಾಂಚಾ ಗಚಿಬೌಲಿ ಹೈದರಾಬಾದ್ ವಿವಿ ಬಳಿ ಇರುವಂತಹ ಜೀವ ವೈವಿಧ್ಯ ನಗರ ಅರಣ್ಯ ಪ್ರದೇಶವಾಗಿದ್ದು ಇಲ್ಲಿ 730ಕ್ಕೂ ಹೆಚ್ಚು ಸಸ್ಯ ಪ್ರಭೇದಗಳು ಮತ್ತು 220ಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳು ಹೊಂದಿದೆಯಂತೆ. ತೆಲಂಗಾಣ ಸರ್ಕಾರ ಈ ಭೂಮಿಯಲ್ಲಿ 400 ಎಕರೆಗಳನ್ನು IT ಮೂಲಸೌಕರ್ಯಕ್ಕಾಗಿ ಹರಾಜು ಹಾಕಲು ಯೋಚಿಸಿದೆಯಂತೆ. ಇದು ಹೇಗೆ ಅಂದರೆ, ಇರೋ ಕಾರ್ಡ್ನ ಹರಾಜು ಹಾಕಿ IT ಅವ್ರಿಗೆ ಮೂಲಸೌಕರ್ಯ ಕೊಡೋದಂತೆ. ಬಟ್ ತೆಲಂಗಾಣ CM ಆದಂತಹ ರೇವಂತ್ ರೆಡ್ಡಿಯವರು ಯಾವ ತಲೆ ಉಪಯೋಗಿಸ್ಕೊಂಡು ಈ ಯೋಜನೆಗೆ ಸಹಿ ಹಾಕಿದ್ರೋ ಗೊತ್ತಿಲ್ಲ. ಬೇರೆ ಕಾರಣ ಓಕೆ, IT ಮೂಲಸೌಕರ್ಯಕ್ಕೆ 400 ಎಕರೆ ಜಾಗವನ್ನು ಆಲ್ರೆಡಿ ಇರುವಂತಹ ಅರಣ್ಯ, ಅದರಲ್ಲೂ ಕೂಡ ಅಲ್ಲಿ 730ಕ್ಕೂ ಹೆಚ್ಚು ಸಸ್ಯ ಪ್ರಭೇದ, 220ಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳು ಇದಾವಂತೆ. ಅಷ್ಟನ್ನು ಕೂಡ ನಾಶ ಮಾಡೋಕ್ಕೆ ಹೊರಟಿದ್ರು. ಸದ್ಯಕ್ಕೆ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆಯನ್ನು ನೀಡಿದೆ. ಈ ಅರಣ್ಯ ಯಾವುದು ಅಂದರೆ ಕಾಂಚಾ ಗಚಿಬೌಲಿ. ಜಸ್ಟ್ ನಾವು ಹೈದರಾಬಾದ್ ವಿವಿ ಹೈದರಾಬಾದ್ ವಿವಿ ಅಂದರೆ ನಮಗದು ಗೊತ್ತಾಗಲ್ಲ, ಕರೆಕ್ಟ್ ಹೆಸರು ಇದು, ಆ ಅರಣ್ಯದ ಹೆಸರು. ಸೊ ನೆಕ್ಸ್ಟ್ I think 8ನೇ ಸ್ಕಿಪ್ ಆಗಿದೆ, ನನಗೆ ಅಂಕಿಅಂಶ ಸಿಗಲಿಲ್ಲ ಕರೆಕ್ಟಾಗಿ. ಇದು ನೋಡಿ, inter parliamentary union. Inter parliamentary union ಅಂದರೆ ನಮ್ಮದೊಂದು ಸಂಸತ್ತಿದೆ ಅಲ್ವಾ, ಆ ರೀತಿ ಎಲ್ಲ ದೇಶಗಳ ಸಂಸತ್ತು ಇರುತ್ತೆ. ಆ ಸಂಸತ್ಗಳು ಮಾಡಿರುವಂತಹ ಮೀಟಿಂಗ್. ನಮ್ಮದೊಂದು ಸಂಸತ್ತಿದೆ, ಬಾಂಗ್ಲಾದೇಶ ಒಂದು ಸಂಸತ್ತಿದೆ, ಶ್ರೀಲಂಕಾದೊಂದಿದೆ, ಈ ರೀತಿ 180 ರಾಷ್ಟ್ರಗಳ ಸಂಸತ್ತುಗಳು ಸೇರಿ ಮಾಡಿರುವಂತಹ ಮೀಟಿಂಗ್ ಸಂಸತ್ತಿನ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ, ಸಂಸತ್ನ ಬೆಳವಣಿಗೆ, ಸಂಸತ್ನಲ್ಲಿ ಮಾಡ್ಬೋದಂಥ ಚೇಂಜಸ್ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಇಂಟರ್ ಪಾರ್ಲಿಮೆಂಟರಿ ಯೂನಿಯನ್ IPU ಆಯೋಜನೆ ಆಗಿದೆ. ಎಲ್ಲಿ ಅಂದರೆ ಉಜ್ಬೇಕಿಸ್ತಾನ್ನ ತಾಷ್ಕಂಟ್ನಲ್ಲಿ ನಡೆದಂತಹ ಅಂತರ್ ಸಂಸದೀಯ ಒಕ್ಕೂಟದ 150ನೇ ಸಭೆ, 150th.
ಸಭೆಯನ್ನು ಉದ್ದೇಶಿಸಿ ಲೋಕಸಭಾ ಸ್ಪೀಕರ್, ನಮ್ಮ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರು ಮಾತನಾಡಿದ್ದಾರೆ. ನಿಮಗೆ ಉಜ್ಬೇಕಿಸ್ತಾನ ತಾಷ್ಕಂಟ್ ಅಂದರೆ ಯಾವ ಇನ್ಸಿಡೆಂಟ್ ನೆನಪಾಗುತ್ತೆ? ಕಮೆಂಟ್ ಮಾಡಿ. ಹಿಸ್ಟೋರಿಕ್ ಸ್ಯಾಡ್ ಇನ್ಸಿಡೆಂಟ್ ಅದು, ಉಜ್ಬೇಕಿಸ್ತಾನದ ತಾಷ್ಕಂಟ್. ಸೊ ಇದು 150ನೇ ಸಭೆಯಂತೆ. ನಮ್ಮ ಸ್ಪೀಕರ್ ಆದಂತಹ ಓಂ ಬಿರ್ಲಾ ಅವರು ಅಲ್ಲಿ ಮಾತನಾಡಿದ್ದಾರೆ. ಸ್ಥಾಪನೆ ಯಾವಾಗ ಆಯ್ತಿದು? 1889 ಪ್ಯಾರಿಸ್ನಲ್ಲಿ ಸ್ಥಾಪನೆ ಆಗುತ್ತೆ. ಜಾಗತಿಕವಾಗಿ ಮೊದಲ ಬಹುಪಕ್ಷೀಯ ರಾಜಕೀಯ ಸಂಘಟನೆ ಇದು. ಸೊ ಇಡೀ ಜಗತ್ತಿನ ಮೊದಲ ಬಹುಪಕ್ಷೀಯ ರಾಜಕೀಯ ಸಂಘಟನೆ ಅಂದರೆ IPU, inter parliamentary union. 150ನೇ ಅಧಿವೇಶನ ಈಗ ಸಭೆ ಈಗ ಆಗ್ತಿರೋದು. ಇದರಲ್ಲಿ ನಮ್ಮ ಸ್ಪೀಕರ್ ಆದಂತಹ ಓಂ ಬಿರ್ಲಾ ಅವರು ಪಾಲ್ಗೊಂಡು ಮಾತನಾಡಿದ್ದಾರೆ. ಸೊ ಸ್ಥಾಪನೆ ಆಗಿದ್ದು 1889 ಪ್ಯಾರಿಸ್ನಲ್ಲಿ, ಬಟ್ ಕೇಂದ್ರ ಕಚೇರಿ ಇರೋದು ಜೆನೇವಾ, ಸ್ವಿಟ್ಜರ್ಲ್ಯಾಂಡ್ನಲ್ಲಿ. ಇನ್ನೊಂದು ಟಾಸ್ಕ್ ನಿಮಗೆ, ಜೆನೇವಾ ಸ್ವಿಟ್ಜರ್ಲ್ಯಾಂಡ್ನಲ್ಲಿರುವಂತಹ UNOದ ಯಾವ್ಯಾವ ಕಚೇರಿಗಳಿದ್ದಾವೆ ಕಮೆಂಟ್ ಮಾಡಿ. ಟೋಟಲ್ ಮೆಂಬರ್ಸ್ಗಳು, ಟೋಟಲ್ IPUನಲ್ಲಿರುವಂತಹ ಟೋಟಲ್ ಮೆಂಬರ್ಸ್ಗಳು 180 ರಾಷ್ಟ್ರಗಳು. ಇದರ ಧ್ಯೇಯವಾಕ್ಯ ಏನಂದರೆ ಪ್ರಜಾಪ್ರಭುತ್ವಕ್ಕಾಗಿ ಎಲ್ಲರಿಗೂ. ಓಕೆ, ಇಲ್ಲಿ 180 ರಾಷ್ಟ್ರಗಳ ಸಂಸತ್ತು ಮೆಂಬರ್ಸ್ ಆಗಿದ್ದ ಜೊತೆಗೆ 15 ಸಹಾಯಕ ಸದಸ್ಯ ರಾಷ್ಟ್ರಗಳು ಕೂಡ ಇದಾವಂತೆ. ಅಂತಾರಾಷ್ಟ್ರೀಯ ಸಂಘರ್ಷಗಳನ್ನು ಪರಿಹರಿಸಲು ಸಂಸತ್ತುಗಳ ನಡುವೆ ಸಂವಾದ ಮತ್ತು ರಾಜತಾಂತ್ರಿಕತೆಯನ್ನು ಸುಗಮಗೊಳಿಸೋದು ಈ ಯೂನಿಯನ್ನ ಉದ್ದೇಶ ಆಗಿರುತ್ತೆ. ಜಸ್ಟ್ ಇಲ್ಲಿ ರಾಜಕೀಯ ಅನ್ನೋದಕ್ಕಿಂತ ಆ ಸಂಸತ್ತು ಮೂಲ ಕಲ್ಪನೆ ಇದೆಯಲ್ಲ, ಅದ್ರ ಸುತ್ತಮುತ್ತ ಈ ಸಂಸ್ಥೆ ವರ್ಕ್ ಮಾಡುತ್ತೆ. ಈಗ ಭಾರತದ ಸಂಸತ್ತು, ಸ್ವಿಟ್ಜರ್ಲ್ಯಾಂಡ್ನ ಸಂಸತ್ತು, ಸಂಸತ್ತೊಳಗೆ ಏನೇನು ಚೇಂಜಸ್ ಮಾಡ್ಬೋದು, ಆ ರೀತಿ ವಿಷಯಗಳನ್ನು ಕೂಡ ಡಿಸ್ಕಸ್ ಮಾಡ್ತಾರೆ. ಇಂಟರ್ ಪಾರ್ಲಿಮೆಂಟರಿ ಯೂನಿಯನ್ 150ನೇ ಅಧಿವೇಶನ ಎಲ್ಲಿ ನಡೀತು ಅಂದರೆ ಉಜ್ಬೇಕಿಸ್ತಾನದ ತಾಷ್ಕಂಟ್ನಲ್ಲಿ. ಮೌಂಟ್ ಕನ್ಲವ್, ಸಾರಿ ಇದು ಕನ್ಲೌನ್ ಅಂತ ಮಾಡ್ಕೊಳ್ಳಿ, ಇದು ಕರೆಕ್ಟ್ ಸ್ಪೆಲ್, ಇದು ಕನ್ಲೌನ್. ಇತ್ತೀಚೆಗೆ ವಾಲ್ಕೆನೋ ಸ್ಫೋಟ ಆದಂಥ, ಇತ್ತೀಚೆಗೆ ಅಂದರೆ ನಿನ್ನೆ ಸ್ಫೋಟ ಆದಂತಹ ಪರ್ವತ. ಬಿಫೋರ್ ಎರಡನೇ ವಿಡಿಯೋದಲ್ಲಿ ಕೂಡ ಒಂದು ಪರ್ವತದ ಬಗ್ಗೆ ಹೇಳಿದ್ವಿ, ಮೌಂಟ್ ಮರಾಪೆ ಅಂತ. ಅಲ್ಲೂ ಕೂಡ ವಾಲ್ಕೆನಿಕ್ ಎರಪ್ಷನ್ ಆಗಿತ್ತು, ಇಲ್ಲೂ ಕೂಡ ವಾಲ್ಕೆನೋ ಸ್ಫೋಟ ಆಗಿದೆ. ಒಂದು ವಾರದ ಗ್ಯಾಪಲ್ಲಿ ಎರಡು ಕಡೆ ಸ್ಫೋಟ ಆಗಿದ್ದಾವೆ, ಅದು ಒಂದೇ ಪ್ರದೇಶದಲ್ಲಿ. ಯಾವ ಪ್ರದೇಶ ಅಂದರೆ ಪೆಸಿಫಿಕ್ ರಿಂಗ್ಸ್ ಆಫ್ ಫೈರ್ ಪ್ರದೇಶದಲ್ಲಿ ಎರಡನೇ ಬೆಟ್ಟ, ಎರಡನೇ ಪರ್ವತ ವಾಲ್ಕೆನೋ ಆಗ್ತಿರೋದು. ಫಿಲಿಪೈನ್ಸ್ನಲ್ಲಿದೆ ಇದು. ಫಿಲಿಪೈನ್ಸ್ನಲ್ಲಿರುವಂತಹ ಸ್ಟ್ರಾಟೋ ವಾಲ್ಕೆನೋ, ಮೌಂಟ್ ಮರಾಪಿ ಕೂಡ ಸ್ಟ್ರಾಟೋ ವಾಲ್ಕೆನೋನೇ. ಸ್ಟ್ರಾಟೋ ವಾಲ್ಕೆನೋ ಅಂದರೆ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಬೇಕಂದ್ರೆ ಅದರ ಡೆಪ್ತು ತುಂಬ ಜಾಸ್ತಿ ಇರುತ್ತೆ. ಅಂದರೆ ಮೇಲ್ಗಡೆ ಚೂಪ್ ಥರ ಇರುತ್ತಲ್ಲ, ಜಾಸ್ತಿ ಇರುತ್ತೆ ಒಳಗಡೆ ಅಂತ. ಮೌಂಟ್ ಕನ್ಲಾನ್ ಸ್ಫೋಟಗೊಂಡಿದ್ದು ಇತ್ತೀಚಿನ ತಿಂಗಳುಗಳಲ್ಲಿ. ಇದು ಎರಡನೇ ಪ್ರಮುಖ ಜ್ವಾಲಾಮುಖಿ ಪೆಸಿಫಿಕ್ ರಿಂಗ್ಸ್ ಆಫ್ ಫೈರ್ನಲ್ಲಿ ಸ್ಫೋಟಗೊಂಡಿರೋದು. ಪೆಸಿಫಿಕ್ ರಿಂಗ್ಸ್ ಆಫ್ ಫೈರ್ ಹೆಂಗೆ ಅಂದರೆ ಇಡೀ ಪ್ರಪಂಚದ 75% ಆ್ಯಕ್ಟಿವ್ ವಾಲ್ಕೆನೋಸ್ಗಳು ಅದೇ ರೀಜನಲ್ಲಿ ಕಾಣಿಸುತ್ತೆ ನಮಗೆ. ಮೌಂಟ್ ಕನ್ಲೋನ್ ಒಂದು ಸಕ್ರಿಯ ಆಂಡೆಸೆಟಿಕ್ ಸ್ಟ್ರಾಟೋ ವಾಲ್ಕೆನೋ. ಸೊ ಇಲ್ಲಿ ನಿಮಗೆ ಟೈಪ್ಸ್ ಆಫ್ ವಾಲ್ಕೆನೋ ಅಂತ ಇದನ್ನು ಪಾಯಿಂಟ್ ಮಾಡ್ಕೊಳ್ಳಿ. ಇದನ್ನು ಬರಿಬೇಕಾದ್ರೆ ನೀವು ಟೈಪ್ಸ್ ಆಫ್ ವಾಲ್ಕೆನೋ ಅಂತ ಸರ್ಚ್ ಮಾಡಿ ಒಂದು ಶಾರ್ಟ್ ನೋಟ್ಸನ್ನು ಬರ್ಕೊಳ್ಳಿ. ತುಂಬ ಜನ ಹೇಳ್ತಿದ್ದೀರಾ, ಸರ್ Current affairs ಮಾಡ್ಬೇಕಾದ್ರೆ ಅದು ಒಂದೊಂದು ಪದಕ್ಕೂ ಕೂಡ ಸಬ್ಜೆಕ್ಟ್ ವೈಸ್ ಮಾಡ್ಕೊಂಡೋಗಿ ಅಂತ. ಅದು ಔಟ್ ಆಫ್ the box ಆಗುತ್ತೆ. Current affairs ಮಾಡಬೇಕಾದ್ರೆ Current affairs ವಿಷಯವನ್ನು ಹೇಳಿ ಕಂಪ್ಲೀಟ್ ಮಾಡಬೇಕು. ಇವಾಗ ಪ್ರತಿಯೊಂದು ಸ್ಲೈಡ್ಗೂ ಕೂಡ ಸಬ್ಜೆಕ್ಟ್ ವೈಸ್ ಹೋದರೆ ಒಂದೊಂದು ಲೈನ್ಗೂ ಕೂಡ ಒಂದೊಂದು ಸ್ಟೋರಿ ಇರುತ್ತೆ. ಓಕೆನಾ? ಸೊ I think and ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ನಾನು ಯಾವಾಗ ಈ ರೀತಿ ಹೇಳ್ತೀನಿ, ಈಗ ನೋಡಿ, ಇದು ಸ್ಟ್ರಾಟೋ ವಾಲ್ಕೆನೋ. ಜಸ್ಟ್ ನೋಟ್ಸ್ ಮಾಡ್ಬೇಕಾದ್ರೆ ನಿಮ್ಮ ಕೈಲಿ ಮೊಬೈಲ್ ಇರುತ್ತೆ, ಗೂಗಲ್ ಮಾಡಿ ಟೈಪ್ಸ್ ಆಫ್ ವಾಲ್ಕೆನೋ, 3 ಟೈಪ್ ಬರುತ್ತೆ. ಬ್ರೀಫಾಗಿ ಬರ್ಕೊಂಡು ಹೋಗಿ, ನೋಟ್ಸ್ ತುಂಬ ಸ್ಟ್ರಾಂಗ್ ಆಗುತ್ತೆ ನಿಮ್ಮದು. ಓಕೆ, ಯಾಕೆಂದರೆ ನಾನು daily every day current affairs ಮಾಡಬೇಕು. ಎವ್ರಿ ಡೇ Current affairs ಮಾಡಬೇಕು ಅಂದರೆ ನಂಗೊಂದು ಟೈಮ್ ಲಿಮಿಟ್ ಇರುತ್ತೆ, ಅದರೊಳಗೆ ಮಾಡೋದ್ರಿಂದ. ಕೆಲವೊಬ್ಬರು ಸರ್ 2-3 ಡೇಸ್ಗೆ ಒಂದು ಸಲ ಮಾಡಿ ಅಂತೀರಾ. ಇನ್ನೊಂದು ಕನ್ಫರ್ಮೇಷನ್ ಕೊಡ್ತೀನಿ, ಡೈಲಿ Current affairs ಅನ್ನೋದು ಓನ್ಲಿ ಕ್ವಶನ್ಗೆ ಅಂತಲೇ ಅಲ್ಲ, ಕ್ವಶನ್ ಬರುತ್ತೆ ಎಕ್ಸಾಮ್ನಲ್ಲಿ ಅಂತಲೇ ಅಲ್ಲ, ಅದು 50% ಆದರೆ ಇದೊಂದು ಪಾಸಿಟಿವ್ ಸೈನ್. ಮಾರ್ನಿಂಗ್ ಎದ್ದಾಗ Current affairs ನಂದು ಅಂತಲ್ಲ, ಯಾರದೇ ಕೇಳಿದ್ರು ಕೂಡ, ಈಗ ಬೇರೆಯವ್ರು ಯಾವ ರೀತಿ ಸುಪ್ರಭಾತ ಕೇಳ್ತಾರೋ ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅವ್ರಿಗೆ ಸುಮ್ಮನೆ ಆನ್ ಮಾಡ್ಕೊಂಡು Current affairs on ಮಾಡ್ಕೊಂಡು ಡೇ ಸ್ಟಾರ್ಟ್ ಮಾಡಿ ಒಂದು ಪಾಸಿಟಿವ್ ಫೀಲ್ ಇರುತ್ತೆ. ಗೊತ್ತು ನಮಗೀಗ ಬರ್ತಿರುವಂತಹ ವ್ಯೂಸ್ ತುಂಬ ಕಡಿಮೆ ವ್ಯೂಸೇ, ಒಂದಲ್ಲ ಒಂದಿನ ಜಾಸ್ತಿ ರೈಸ್ ಆಗುತ್ತೆ, ತುಂಬ ಜನಕ್ಕೆ ರೀಚ್ ಆಗುತ್ತೆ, ಅರ್ಥ ಆಗುತ್ತೆ. ಮಾರ್ನಿಂಗ್ ಎದ್ದಾಗ 10 to 15 minutes ಅಥವಾ ಒಂದು 20 ಮಿನಿಟ್ಸ್ ಯಾರದೇ Current affairs play ಮಾಡಿಕೊಂಡು ಡೇ ಸ್ಟಾರ್ಟ್ ಮಾಡಿದ್ರು ಕೂಡ ನಿಮಗೊಂದು ಕಾನ್ಫಿಡೆನ್ಸ್ ಇರುತ್ತೆ, ಒಂದು ಡೇ ಚೆನ್ನಾಗಿ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಈಗ ಬೇರೆಯವ್ರಿಗೆ ಯಾವ ರೀತಿ ಸುಪ್ರಭಾತ ಇರುತ್ತೆ, ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ ಹುಡುಗರಿಗೆ Current affairs ಆ ರೀತಿ ಆಗಬೇಕು. ಸೊ ಇದು ಆಂಡೋಸೆಟಿಕ್ ಸ್ಟ್ರಾಟೋ ವಾಲ್ಕೆನೋ. ಇದು ನೀಗ್ರೋಸ್ ದ್ವೀಪದಲ್ಲಿದೆ. ಎಲ್ಲಿದೆ? ನೀಗ್ರೋಸ್ ದ್ವೀಪ. ಫಿಲಿಪೈನ್ಸ್ನ ನೀಗ್ರೋಸ್ ಆಕ್ಸಿಡೆಂಟಲ್ ಮತ್ತು ನೀಗ್ರೋಸ್ ಓರಿಯೆಂಟಲ್ ಪ್ರಾಂತ್ಯಗಳನ್ನು ವ್ಯಾಪಿಸುತ್ತಿದ್ದು. ಇದು ವರ್ಲ್ಡ್ ಜಿಯೋಗ್ರಫಿಗೆ ತುಂಬ ಹೆಲ್ಪ್ ಆಗುತ್ತೆ. ನಮ್ಮ FDA, PSI ಅಲ್ಲೆಲ್ಲ ಈ ಮಟ್ಟದ ವರ್ಲ್ಡ್ ಜಿಯೋಗ್ರಫಿ ಕೇಳಲ್ಲ, KAS UPSCಗೆ ಬೇಕಾಗುತ್ತೆ.
And Pacific Ring of Fire ಇದು ನಮಗೆ ಇನ್ಕ್ಲೂಡ್ ಆಗುತ್ತೆ. ಈ ರೀತಿ ಜಿಯೋಗ್ರಫಿ ನಮಗೆ ಇನ್ಕ್ಲೂಡ್ ಆಗುತ್ತೆ. ಹೇಳಿದ್ನಲ್ಲ, 8ನೇ ತರಗತಿ ಪುಸ್ತಕನ ಒಂದ್ಸಲ ತೆಗೆದು ನೋಡಿ, ವಾಲ್ಕೆನೋ ಅನ್ನುವಂತಹ ಒಂದು ಟಾಪಿಕ್ ನೋಡಿ, ಬೇಕಾದ್ರೆ ಫೋಟೋ ಹಾಕ್ತೀನಿ, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಜ್ವಾಲಾಮುಖಿಗಳ ಬಗ್ಗೆ. ಪೆಸಿಫಿಕ್ ರಿಂಗ್ಸ್ ಆಫ್ ಫೈರ್ ಇದೆಯಲ್ಲ, ಇದು ಪೆಸಿಫಿಕ್ ಮಹಾಸಾಗರವನ್ನು ಸುತ್ತುವರೆದಿದೆ. ಜೊತೆಗೆ ಭೂಕಂಪಶೀಲ ಸಕ್ರಿಯ ವಲಯವಾಗಿದ್ದು ವಿಶ್ವದ 75% ಸಕ್ರಿಯ ಜ್ವಾಲಾಮುಖಿಗಳು ಇಲ್ಲೇ ನೆಲೆಯಾಗಿದ್ದಾವೆ. ಇಡೀ ಪ್ರಪಂಚದ 75% active volcanoes Pacific Rings of ಫೈರ್ನಲ್ಲಿ ನಿಮಗೆ ಕಾಣಸಿಗುತ್ತೆ. ಸೊ ಪ್ರೆಸೆಂಟ್ಲಿ ಮೌಂಟ್ ಕನ್ಲವ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಹಿಂದೆ ಮೌಂಟ್ ಮರಾಪಿ, ಎರಡು ಕಡೆ ಆಕ್ಟಿವ್ ವಾಲ್ಕೆನೋ ಸ್ಫೋಟಗೊಂಡಿದೆ. ಒಂದು ಇಂಡೋನೇಷ್ಯಾ ಸುಮಾತ್ರ ದ್ವೀಪ, ಇನ್ನೊಂದು ಫಿಲಿಪೈನ್ಸ್. ನೆಕ್ಸ್ಟ್ ನೋಡಿ, ಪೊಯಮ್ 4, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಏನಕ್ಕೆ ಅಂದರೆ ಇದು ಇಸ್ರೋದವರ ಒಂದು ಕಾರ್ಯಕ್ರಮ ಅಥವಾ ಒಂದು ಯೋಜನೆ. ಪೊಯಮ್ 4 ಅಂದರೆ full form PSLV orbital experimental model ಅಂತ. ಅಂದರೆ POEM full form POEM, PSLV orbital experimental model. PSLV ಅಂದರೆ ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್. ಈ ಫುಲ್ ಫಾರ್ಮ್ ಗೊತ್ತಿಲ್ಲ ಅಂದರೆ ನೀವು ಎಕ್ಸಾಮ್ಸ್ ಬರೆಯೋಕ್ಕೆ ಹೋಗ್ಬಿಡಿ, competitive exams. PSLV polar satellite launch vehicle ISRO ಅಭಿವೃದ್ಧಿಪಡಿಸಿದಂತಹ ಬಾಹ್ಯಾಕಾಶ ಸಂಶೋಧನಾ ವೇದಿಕೆಯಾಗಿದೆ. ಏನು? ಪೊಯಮ್ 4. ಸೊ ಇಲ್ಲಿ ಪೊಯಮ್ 4 ಒಟ್ಟು 24 ಪೇಲೋಡ್ಗಳನ್ನು ಆಯೋಜನೆ ಮಾಡಲಾಗಿದೆ ಅಂತೆ. ಇದರಲ್ಲಿ ಇಸ್ರೋದಿಂದ 14 ಪೇಲೋಡ್ಗಳು ಮತ್ತು ಸ್ಟಾರ್ಟಪ್ಗಳು ಮತ್ತು ಶೈಕ್ಷಣಿಕ ಸಂಸ್ಥೆಗಳು ಸೇರಿದಂತೆ ಸರ್ಕಾರೇತರ ಸಂಸ್ಥೆಗಳಿಂದ NGSಗಳಿಂದ 10 ಪೇಲೋಡ್ಗಳು. ಸೊ ಇವುಗಳನ್ನು ತುಂಬಿಕೊಂಡು ಬಾಹ್ಯಾಕಾಶಕ್ಕೆ ಹೋಗಿತ್ತು. ಈಗ ನ್ಯೂಸ್ ಏನು ಅಂದರೆ, ಇತ್ತೀಚೆಗೆ ಈ ಪೊಯಮ್ 4 ಭೂಮಿಯ ವಾತಾವರಣವನ್ನು ಮತ್ತೆ ಪ್ರವೇಶಿಸಿ ಹಿಂದೂ ಮಹಾಸಾಗರದ ಮೇಲೆ ಸ್ಪರ್ಶ ಮಾಡಿದೆ. ಅಲ್ಲಿ ಅದರ ಇಂಪ್ಯಾಕ್ಟನ್ನು ಮಾಡಿದೆ. ಟೋಟಲ್ ಆಗಿ 24 ಪೇಲೋಡ್ಗಳನ್ನು ತಗೊಂಡು ಹೋಗಿತ್ತು. ಅದರಲ್ಲಿ 14 ಪೇಲೋಡು ಇಸ್ರೋದವ್ರದ್ದು, ಬಾಕಿ 10 ಪೇಲೋಡ್ಗಳು ಸ್ಟಾರ್ಟಪ್ಗಳು ಮಾಡಿರ್ತಾರಲ್ಲ, ಬಿಸ್ನೆಸ್ಸು ಮತ್ತು ಶೈಕ್ಷಣಿಕ ಸಂಸ್ಥೆಗಳು ಸೇರಿದಂತೆ ಸರ್ಕಾರೇತರ ಸಂಸ್ಥೆಗಳಿಂದ 10 ಪೇಲೋಡ್ಗಳಿತ್ತು. ಇದು ಮತ್ತೆ ನಮ್ಮ ಭೂಮಿಗೆ ಬಂದು ಸ್ಪರ್ಶ ಮಾಡಿದೆ. ಎಲ್ಲಿ? ಹಿಂದೂ ಮಹಾಸಾಗರದಲ್ಲಿ. ಓಕೆ, ಇದನ್ನು ಇಸ್ರೋದ IS4OM ಅಂತ ಕರೀತಾರೆ. IS4OM ಅಂದರೆ ಇದು ಮೇಲ್ವಿಚಾರಣೆ ಮಾಡ್ತಿದೆ ಅಂತ ಒಂದು ಕ್ಲಾರಿಫೈ ಮಾಡ್ಕೊಳ್ಳಿ. IS4OM ಅಂದರೆ system for safe and sustainable space operation management. ಅಂದರೆ S4, 4 S ಅಂತ. System for safe and sustainable space, 4 S ಇದೆ ಅಂತ ಅಷ್ಟೇ ಇಲ್ಲಿ. IS4OM space operations management ಇದು ಮೇಲ್ವಿಚಾರಣೆ ಮಾಡಿದೆ.
ಇದ್ರ ಫುಲ್ ಫಾರ್ಮ್ ಕರೆಕ್ಟಾಗಿ ತಿಳ್ಕೊಳ್ಳಿ. S4 ಅಂದರೆ 4S ಅಂತ. ಸೊ ಈ ಪಯಂ 4 ಬಾಹ್ಯಾಕಾಶಕ್ಕೆ ಹೋಗಿತ್ತು, ಅದರ ಕೆಲಸ ಮುಗಿಸಿತ್ತು, ಮತ್ತೆ ಇವಾಗ ಭೂಮಿಯನ್ನು ಸ್ಪರ್ಶ ಮಾಡಿದೆ. ಎಲ್ಲಿ ಇಂಪ್ಯಾಕ್ಟ್ ಮಾಡಿದೆ ಅಂದರೆ ಹಿಂದೂ ಮಹಾಸಾಗರದಲ್ಲಿ. ಟೋಟಲ್ ಆಗಿ 24 ಪೇಲೋಡ್ಗಳನ್ನು ತಗೊಂಡು ಹೋಗಿತ್ತಿದ್ದು. ಓಕೆ, ಇದ್ರ full form PSLV orbital experimental model 4. Next ನೋಡಿ, ರಾಮ್ ಸಹಾಯ್ ಪಾಂಡೆ ನಿಧನ. ಯಾರು ಇವರು ರಾಮ್ ಸಹಾಯ್ ಪಾಂಡೆ ಅಂದರೆ ಜನಪದ ನೃತ್ಯ ಲೋಕದ ದಂತಕತೆ ಪದ್ಮಶ್ರೀ ಅವಾರ್ಡಿಯವರು ಇವರು. ಭಾರತೀಯ ಜನಪದ ಸಂಸ್ಕೃತಿಯ ದಂತಕಥೆಯಾದಂತಹ ಪದ್ಮಶ್ರೀ ರಾಮ್ ಸಹಾಯ್ ಪಾಂಡೆಯವರು 92ನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಇವರೇ ಇವರು, ಇವ್ರ ಫೋಟೋ ನೋಡ್ಕೊಳ್ಳಿ. ಸೊ ಇವರು ನೃತ್ಯವನ್ನು ಉತ್ತೇಜನ ಮಾಡಿದ್ದಕ್ಕಾಗಿ 2020ರಲ್ಲಿ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇವರಿಗೆ ಇನ್ನೊಂದು ಅವಾರ್ಡ್ ಸಿಕ್ಕಿದೆ. 1980ರಲ್ಲಿ ನೃತ್ಯ ಶಿರೋಮಣಿ ಅವಾರ್ಡ್ ಕೂಡ ಇವ್ರಿಗೆ ಸಿಕ್ಕಿದೆ, ರಾಮ್ ಸಹಾಯ್ ಪಾಂಡೆ ಅವರಿಗೆ. ಮಧ್ಯಪ್ರದೇಶ ಸರ್ಕಾರದಿಂದ ಬುಡಕಟ್ಟು ಜನಪದ ಕಲಾ ಪರಿಷತ್ಗೆ ನೇಮಕ ಕೂಡ ಆಗಿದ್ರು ಇವರು. ಓಕೆನಾ? ಮದ್ದರ್ ಪತಾಗ್ರಾಮ್ ಸಾಗರ್ ಮಧ್ಯಪ್ರದೇಶ ಇವರ ಜನ್ಮಸ್ಥಳ. ಇತ್ತೀಚೆಗೆ ನಿಧನರಾದಂತಹ ಜಾನಪದ ನೃತ್ಯ ಕಲಾವಿದ ದಂತಕತೆ ರಾಮ್ ಸಹಾಯ್ ಪಾಂಡೆ ಇವರು 2022ರಲ್ಲಿ ಪದ್ಮಶ್ರೀ ಅವಾರ್ಡಿಗೆ ಕೂಡ ಭಾಜನರಾಗಿದ್ದರು. 1980ರಲ್ಲಿ ನೃತ್ಯ ಶಿರೋಮಣಿ ಅವಾರ್ಡ್ ಕೂಡ ಇವ್ರಿಗೆ ಸಿಕ್ಕಿದೆ, ರಾಮ್ ಸಹಾಯ್ ಪಾಂಡೆ. ಅಗ್ನಿವೀರರಿಗೆ 20% ಕೋಟಾ. ನೋಡಿ, ಇದೊಂದು ಮೇನ್ ಚೇಂಜಸ್ ಆಗಿದೆ. ಎಲ್ಲಿ ಆಗಿದೆ ಅಂದರೆ ಹರಿಯಾಣದ ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ ಇತ್ತೀಚೆಗೆ ಅಗ್ನಿಪಥ್ ಯೋಜನೆಯ ಭಾಗವಾಗಿರುವಂತಹ ಅಗ್ನಿವೀರರ ಕಲ್ಯಾಣವನ್ನು ಹೆಚ್ಚಿಸುವ ಗುರಿಯಿಂದ ಮಹತ್ವದ ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ಏನಂದರೆ ಪೊಲೀಸ್ ಉದ್ಯೋಗಗಳಲ್ಲಿ ಅಗ್ನಿವೀರರಿಗೆ 20% ಮೀಸಲಾತಿ ಕೊಡ್ತಾ ಇದ್ದಾರಂತೆ. ಹರಿಯಾಣದಲ್ಲಿ ಅಗ್ನಿವೀರರಿಗೆ 20%. ಒಂದ್ಸಲ ಮಾಡಿದರು, 10%ಗೆ ಮಾಡಿದರು ಕಾನ್ಸ್ಟೇಬಲ್ ಮತ್ತು ಅರಣ್ಯ ರಕ್ಷಕ ನೋಟಿಫಿಕೇಷನ್ ಟೈಮಲ್ಲಿ. ಇವಾಗ ಅದನ್ನು 20% ಮಾಡಿದ್ದಾರೆ. ಸೊ ಅಗ್ನಿವೀರರಾಗಿ ಕಂಪ್ಲೀಟ್ ಆ 4 ವರ್ಷ ಡ್ಯೂರೇಷನ್ನ ಕಂಪ್ಲೀಟ್ ಮಾಡ್ಕೊಂಡ್ಬರ್ತಾರಲ್ಲ, ಅವರಿಗೆ 20% ಕೋಟಾವನ್ನು ಕೊಡ್ತಿದ್ದಾರೆ. ಇದು ಭಾರತೀಯ ಸಶಸ್ತ್ರ ಪಡೆಗಳಿಗೆ ನಿಯೋಜಿತ ಅಧಿಕಾರಿಗಳಲ್ಲದ, ನೋಡ್ಕೊಳ್ಳಿ ಇಲ್ಲಿ ಇವರು ಅಫಿಷಿಯಲ್ ಅಧಿಕಾರಿಗಳಲ್ಲ, ಅಧಿಕಾರಿಗಳಲ್ಲದ ಸೈನಿಕರು, ವಾಯುಪಡೆಯ ಸಿಬ್ಬಂದಿ ಮತ್ತು ನಾವಿಕರಂತಹ ಅಧಿಕಾರಿ ಶ್ರೇಣಿಗಿಂತ ಕಡಿಮೆ ಇರುವ ಸೇನಾ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಳ್ಳುವ ಒಂದು ಯೋಜನೆಯಾಗಿದೆ. ಯಾವುದು? ಅಗ್ನಿವೀರ್ ನಿಮಗೊತ್ತು. ಸೊ ಅವರನ್ನು 4 ವರ್ಷಗಳ ಅವಧಿಗೆ ನೇಮಕ ಮಾಡ್ಕೋತಾರೆ. ಏಜ್ ಎಷ್ಟಿರಬೇಕು ಅಂದರೆ 17.5 ವರ್ಷದಿಂದ 23 ವರ್ಷದ ಒಳಗಿರಬೇಕು. ಅವರು ಅಗ್ನಿವೀರರಿಗೆ ಅಪ್ಲಿಕೇಶನನ್ನು ಹಾಕ್ಬೋದು.
ಪ್ರೆಸೆಂಟ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವುದೋ ಅಫಿಷಿಯಲ್ ಆಗಿ ಇನ್ನೂ ಆ ಥರ ಕೊಟ್ಟಿಲ್ಲ. ಬಟ್ ಹರಿಯಾಣದಲ್ಲಿ 20% ಕೋಟಾವನ್ನು ಅವರಿಗೋಸ್ಕರ ಇಟ್ಟಿದ್ದಾರೆ. ಹರಿಯಾಣದ CM ಯಾರು? ನಯಾಬ್ ಸಿಂಗ್ ಸೈನಿ. ಅಗ್ನಿವೀರರಿಗಿರುವಂತಹ ಏಜ್ ಎಷ್ಟು? 17.5 ವರ್ಷದಿಂದ 23 ವರ್ಷ. ಅವ್ರು ಟೋಟಲ್ ಮಾಡಬೇಕಾಗಿರುವಂತಹ ವರ್ಷಗಳು ಎಷ್ಟು? ಎಷ್ಟು ವರ್ಷ ಕೆಲಸ ಮಾಡಬೇಕಂದ್ರೆ 4 ವರ್ಷ ಕೆಲಸ ಮಾಡಿ ಸರ್ಟಿಫಿಕೇಟ್ ತೊಗೊಂಡ್ರೆ 20% ಕೋಟಾ ಸಿಗುತ್ತೆ. ಕರ್ನಾಟಕದ ಕಾರವಾರದಲ್ಲಿ INS Sunaina. ಪ್ರತಿಯೊಬ್ಬರು ಕೇಳ್ತಿರ್ತೀರಾ, ಸರ್ ಸ್ಟೇಟ್ ಗೌರ್ನಮೆಂಟ್ ಬಗ್ಗೆ Current affairs ಕೊಡಿ, Current affairs ಕೊಡಿ ಅಂತ. ಕರೆಕ್ಟಾಗಿ ಕಲೆಕ್ಟ್ ಮಾಡಿದ್ರೆ ಸ್ಟೇಟ್ ಗೌರ್ನಮೆಂಟ್ನ ಇಂಪಾರ್ಟೆಂಟ್, ರಾಜ್ಯಕ್ಕೆ ಸಂಬಂಧಪಟ್ಟ ಇಂಪಾರ್ಟೆಂಟ್ ಅಂತ ಇಡೀ ತಿಂಗಳಲ್ಲಿ 30 ತಿಂಗಳಲ್ಲಿ ನಮಗೆ ಜಾಸ್ತಿ ಅನ್ಸರು ಕೂಡ 20 ಟಾಪಿಕ್ ಸಿಗ್ಬೋದು ಅಷ್ಟೇ. 30 ದಿನಗಳಲ್ಲಿ, ಸಾರಿ 30 ದಿನಗಳಲ್ಲಿ ಒಂದು 20 ಟಾಪಿಕ್ ಸಿಗ್ಬೋದು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಲ್ಲಿ. ನಮಗೆ ಈ ನ್ಯಾಷನಲ್, ಇಂಟರ್ನ್ಯಾಷನಲ್ ಆ್ಯಂಡ್ ಎಕನಾಮಿಕ್ ಈ ರೀತಿ ವಿಷಯಗಳಾದರೆ ಪ್ರತಿದಿನ ವಿಷಯ ಇರುತ್ತೆ. ನಮಗಲ್ಲಿ ಯಾವುದ್ರ ಮೇಲೆ ಕೊಡ್ತಾನೆ ಅನ್ನುವಂತಹ ಡೌಟ್ ಕೂಡ ನಾವು ಪಡೋ ಹಾಗಿಲ್ಲ. ಯಾಕೆಂದರೆ ಪ್ರಶ್ನೆ ಪತ್ರಿಕೆ ಹೆಂಗೆ ರೆಡಿ ಆಗ್ತಿದೆ ಅಂದರೆ ಪ್ರತಿ ವರ್ಷ ಪ್ರಶ್ನೆ ಪತ್ರಿಕೆ ನೋಡಿದಾಗ ಇದ್ರ ಮೇಲೂ ಕೂಡ ಪ್ರಶ್ನೆ ಕೇಳಿದನ ಅಂತ ನಾವು ಕ್ವಶನ್ ಮಾಡ್ಕೋತೀವಿ. ಸೊ ಅದಕ್ಕೋಸ್ಕರ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಾಗೆ ಅವಾಗವಾಗ ಇಂಪಾರ್ಟೆಂಟ್ ವಿಷಯ ಸಿಗ್ತಿರುತ್ತೆ, ಅದು ನಾನು ಕಂಪ್ಲೀಟಾಗಿ ಹೇಳ್ತಿರ್ತೀನಿ ಕ್ಲಾಸಸ್ಸಲ್ಲಿ. ನಮ್ಮ ಇಡೀ ತರಗತಿ ನೋಡಿದ್ರೆ ನಿಮಗೆ ಪ್ರತಿದಿನ ಸ್ಟೇಟ್ ಗೌರ್ನಮೆಂಟ್ ಇರೋದಿಲ್ಲ. ಯಾಕೆಂದರೆ ಪ್ರತಿದಿನ ತರಗತಿ ಇದೆಯಲ್ಲ, ನಾನು ವಾರಕ್ಕೊಂದ್ಸಲ ಕ್ಲಾಸ್ ಮಾಡಿದ್ರೆ 2ರಿಂದ 3 ಪಾಯಿಂಟ್ ಎಂದು ಸ್ಟೇಟ್ ಗೌರ್ನಮೆಂಟ್ ಬಗ್ಗೆ ಹಾಕ್ಬೋದು. ಎವ್ರಿ ಡೇ ಮಾಡೋದ್ರಿಂದ ಎವ್ರಿ ಡೇ ಸ್ಟೇಟಿಗೆ ಸಂಬಂಧಪಟ್ಟಾಗೆ exam point of view point ಸಿಗೋ ಸ್ವಲ್ಪ ಕಮ್ಮಿ ಅಷ್ಟೆ. ಬಟ್ ಇಡೀ ಮಂತ್ ಕವರ್ ಮಾಡಿದ್ರೆ ಎಲ್ಲವನ್ನು ಕೂಡ ಕವರ್ ಮಾಡಿರ್ತೀನಿ, don't worry. So ಏನಿದು ನ್ಯೂಸು? ಕರ್ನಾಟಕದ ಕಾರವಾರದಲ್ಲಿ INS Sunaina. ಭಾರತೀಯ ನೌಕಾಪಡೆಯು ಹಿಂದೂ ಮಹಾಸಾಗರ ಹಡಗಾದಂತಹ ಹಡಗು IOS Sagar ಉಪಕ್ರಮದ ಭಾಗವಾದ ಅಫ್ಶೋರ್ ಗಸ್ತ್ ಹಡಗು INS ಸುನೈನವನ್ನು ಪ್ರಾರಂಭಿಸಿದೆ. ಈ ಕಾರ್ಯಕ್ರಮವು ಕರ್ನಾಟಕದ ಕಾರವಾರದಲ್ಲಿ ನಡೆದಿದೆ. ಇದನ್ನು ಬಿಡಿ, ಈಗ ಇಲ್ಲಿಗೆ ಬನ್ನಿ. IOS Sagar ಉಪಕ್ರಮ ಅಂದರೆ ಇಂಡಿಯನ್ ಓಷನ್ ಶಿಪ್ ಸಾಗರ್ ಉಪಕ್ರಮ IORನಲ್ಲಿ, IOR ಅಂದರೆ ಇಂಡಿಯನ್ ಓಷನ್ ರೀಜನ್ ಅಂತ ಇರುವಂತಹ ರಾಷ್ಟ್ರಗಳ ನಡುವಿನ ಕಡಲ ಸಹಕಾರವನ್ನು ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ. INS Sunaina ಉಡಾವಣೆಯು ಕೊಮೊರಸ್, ಕೀನ್ಯಾ ಮತ್ತು ಮಾಲ್ಡೀವ್ಸ್ ಸೇರಿದಂತೆ 9 ಸ್ನೇಹಪರ ರಾಷ್ಟ್ರಗಳ ನೌಕಾ ಸಿಬ್ಬಂದಿಯ ಸಹಯೋಗವನ್ನು ಒಳಗೊಂಡಿರುತ್ತೆ. ಸಿಂಪಲ್ ಆಗಿಷ್ಟೇ, ನಮ್ಮ ಕರ್ನಾಟಕದ ಕಾರವಾರ ಸೀಬರ್ಡ್ ನೌಕಾನೆಲೆಯಲ್ಲಿ INS Sunaina ಎನ್ನುವಂತಹ ಒಂದು ನೌಕೆಯನ್ನು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ, ಉಡಾವಣೆ ಮಾಡಿದ್ದಾರೆ ಅಂತ ಕೂಡ ಹೇಳ್ತಾರೆ.
ಸಿಂಪಲ್ ಆಗಿಷ್ಟೇ, ನಮ್ಮ ಕರ್ನಾಟಕದ ಕಾರವಾರದ ಸೀಬರ್ಡ್ ನೌಕಾನೆಲೆಯಲ್ಲಿ INS ಸುನೈನವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಇದು IOS Sagar ಉಪಕ್ರಮ, ಅಂದರೆ IOS Sagar ಎನ್ನುವಂಥ ಒಂದು ಇನಿಷಿಯೇಟಿವ್ ಅಡಿಯಲ್ಲಿ INS ಸುನೈನವನ್ನು ಲಾಂಚ್ ಮಾಡಿದ್ದಾರೆ. ಸೊ ಇದರಿಂದ ಏನು ಯೂಸ್ ಅಂದರೆ, IOR ಅಂದರೆ ಇಂಡಿಯನ್ ಓಷನ್ ರೀಜನ್ ಅಂತ ಕರಿತೀವಲ್ಲ, ಅಂದರೆ ಎಲ್ಲೆಲ್ಲಿ ಇಂಡಿಯನ್ ಓಷನ್ ಇದೆ, ಇಂಡಿಯನ್ ಓಷನ್ ಯಾವ್ಯಾವ ದೇಶಗಳ ನಡುವೆ ಗಡಿಯನ್ನು ಹಂಚಿಕೊಂಡಿದೆ, ಆ ಎಲ್ಲ ರಾಷ್ಟ್ರಗಳು ಕೂಡ ಒಳಪಡ್ತವೆ. ಆ ರಾಷ್ಟ್ರಗಳ ನಡುವೆ ಕಡಲ ಸಹಕಾರವನ್ನು ಹೆಚ್ಚಿಸುವಂತಹ ಗುರಿಯನ್ನು ಇದು ಹೊಂದಿದೆ. ಈ INS Sunaina ಉಡಾವಣೆಯು ಕೊಮರಸ್, ಕೀನ್ಯಾ, ಮಾಲ್ಡೀವ್ಸ್ ಸೇರಿದಂತೆ ಬೇರೆ ಬೇರೆ ದೇಶಗಳಂದರೆ IOR ದೇಶಗಳ ನೌಕಾ ಸಿಬ್ಬಂದಿಗಳ ಸಹಯೋಗವನ್ನು ಒಳಗೊಂಡಿದೆ. ಇವಾಗ ನಮಗೆ ಬೇಕಾಗಿರೋದು INS Sunaina ಕರ್ನಾಟಕದ ಕಾರವಾರದ ಸೀಬರ್ಡ್ ನೆಲೆಯಿಂದ ಲಾಂಚ್ ಆಗಿದೆ ಅಂತ. ಓಕೆ, ಪ್ರಾಜೆಕ್ಟ್ ಸೀಬರ್ಡ್ ಕಾರವಾರದಲ್ಲಿ 2,000 ಕೋಟಿಗೂ ಹೆಚ್ಚು ಮೌಲ್ಯದ ಆಧುನಿಕ ಕಾರ್ಯಾಚರಣೆಯ ಸೌಲಭ್ಯಗಳನ್ನು ಸ್ಥಾಪಿಸಿದೆ. ನಮ್ಮ ಕಾರವಾರ ಸೀಬರ್ಡ್ ನೌಕಾನೆಲೆ ತಮಾಷೆ ಅಲ್ಲ, ಅದು ಅತ್ಯಂತ ಪ್ರಾಚೀನ ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಝೋನ್ ಆಗುತ್ತೆ ನಮ್ಮ ಭಾರತೀಯ ನೌಕೆಗೆ. Okay, INS Sunaina, Karnataka, Karwar. So ಇವತ್ತಿನ ವಿಡಿಯೋದಲ್ಲಿ ಇಲ್ಲಿ ಎರಡಕ್ಕೆ ಸ್ಟಾಪ್ ಮಾಡಿದ್ದೀನಿ ಅಂದರೆ, ಇನ್ನೊಂದು ಮೊದಲನೇದು ಸ್ಲೈಡ್ಸ್ ಮಾಡಿದ್ದು ನಂಗೆ ಕರೆಕ್ಟಾಗಿ ಅಂಕಿಅಂಶ ಸಿಕ್ಕಿಲ್ಲ. ನಿನ್ನೆನೋ ಮೊನ್ನೆನೋ ಕೂಡ ಎರಡು ಎರಡು ಸ್ಕಿಪ್ ಆಯಿತು. ಸೊ ನೆಕ್ಸ್ಟ್ ಈ ರೀತಿ ಆಗದಿರೋ ಥರ ನೋಡ್ಕೋತೀನಿ. ಇವತ್ತೇನು ಕಲ್ತ್ವಿ? ಕರ್ನಾಟಕದ ಕಾರವಾರದಲ್ಲಿ INS Sunaina. ಅಗ್ನಿವೀರರಿಗೆ 20% ಕೋಟಾ ಎಲ್ಲಿ ಕೊಟ್ಟಿದೆ? ಹರಿಯಾಣದಲ್ಲಿ ಕೊಟ್ಟಿದೆ. ಹರಿಯಾಣದ ಮುಖ್ಯಮಂತ್ರಿ ಯಾರು? ನಯಾಬ್ ಸಿಂಗ್ ಸೈನಿ. ರಾಮ್ ಸಹಾಯ್ ಪಾಂಡೆ ನಿಧನರಾಗಿದ್ದಾರೆ, ನೃತ್ಯ ದಂತಕತೆ. ಇವರಿಗೆ 2022ರಲ್ಲಿ ಪದ್ಮಶ್ರೀ ಅವಾರ್ಡ್ ಕೂಡ ಸಿಕ್ಕಿತ್ತು. POEM 4 PSLV orbital experiment model 4 ಇದ್ರ ಬಗ್ಗೆ ತಿಳ್ಕೊಂಡ್ವಿ. ಕನ್ಲಾವ್ ಪರ್ವತದಲ್ಲಿ ವಾಲ್ಕೆನೋ ಎರಪ್ಷನ್ ಆಗಿದೆ, ಅದು ಕೂಡ ತಿಳ್ಕೊಂಡ್ವಿ. ಇದೆಲ್ಲಿದೆ? ಫಿಲಿಪೈನ್ಸ್ನಲ್ಲಿದೆ. ಮೌಂಟ್ ಮರಾಪಿ ಸಮರ್ಥ, ಇಂಡೋನೇಷ್ಯಾದ ಸಮರ್ಥ ದ್ವೀಪದಲ್ಲಿದೆ. ಇಂಟರ್ ಪಾರ್ಲಿಮೆಂಟ್ರಿ ಯೂನಿಯನ್ ಇದು ಕೂಡ one of the most important point. ಏನಕ್ಕೆ ಅಂದರೆ 1889ರಲ್ಲಿ ಸ್ಟಾರ್ಟ್ ಆದಂತಹ ಮೊದಲ ಬಹುಪಕ್ಷೀಯ ರಾಜಕೀಯ ಸಂಘಟನೆ ಯಾವ್ದಾರ ಇದ್ದರೆ ಅದು IPU. 150ನೇ ಸಭೆ ನಡೆದಿದೆ ಉಜ್ಬೇಕಿಸ್ತಾನದ ತಾಷ್ಕಂಟ್ನಲ್ಲಿ. ನಮ್ಮ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರು ಪಾಲ್ಗೊಂಡು ಮಾತನಾಡಿದ್ದಾರೆ. ಹೈದರಾಬಾದ್ ವಿವಿ ಅರಣ್ಯನಾಶಕ್ಕೆ ಸುಪ್ರೀಂ ಕೋರ್ಟ್ ತಡೆ ಕೊಟ್ಟಿದೆ. ಆ ಫಾರೆಸ್ಟ್ನ ಹೆಸರು ಕಾಂಚಾ ಗಚಿಬೌಲಿ.
ಪ್ರಧಾನಮಂತ್ರಿ ಮುದ್ರಾ ಯೋಜನೆಗೆ 10 ವರ್ಷ ಕಂಪ್ಲೀಟ್ ಆಗಿದೆ, 10 ಇಯರ್ಸ್ ಕಂಪ್ಲೀಟ್ ಆಗಿದೆ. 32.61 ಲಕ್ಷ ಕೋಟಿ ಮೌಲ್ಯದ ಲೋನನ್ನು ಕೊಟ್ಟಿದ್ದಾರೆ. 52 ಕೋಟಿಗೂ ಹೆಚ್ಚು ಜನರಿಗೆ ಸಾಲವನ್ನು ಕೊಟ್ಟಿದ್ದಾರೆ ಅಂತ ಈ ಅಂಕಿಅಂಶ ಹೇಳ್ತಾ ಇದೆ. ಸೊ 10 ಇಯರ್ ಕಂಪ್ಲೀಟ್ ಆಗಿದೆ. ಇವಾಗ ಮುದ್ರಾ ಯೋಜನೆಯ ಗರಿಷ್ಠ ಮಿತಿ 10 ಲಕ್ಷದಿಂದ 20 ಲಕ್ಷಕ್ಕೆ ತರುಣ ಪ್ಲಸ್ ಅನ್ನುವಂತಹ ಸ್ಟೇಜ್ನಲ್ಲಿ ಕೊಡ್ತಾ ಇದ್ದಾರೆ. ಇಷ್ಟು ಕೂಡ ಇವತ್ತು ನಾವು ಕಲ್ತ್ಕೊಂಡಂತಹ Current affairs. So ಆವಾಗಲೇ ಹೇಳ್ದಂಗೆ Current affairs ಅಂದರೆ ಓನ್ಲಿ ಮಾರ್ಕ್ಸ್ ಅಥವಾ ಓನ್ಲಿ ಪ್ರಶ್ನೆ ಅನ್ನೋದಕ್ಕಿಂತ ಒಂದು good way of starting the day ಅಂತ. ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಓದ್ತಿರೋರಿಗೆ ಒಂದು ಗುಡ್ ವೇ. ಈಗ ಬೇರೆಯವ್ರಿಗೆ ಯಾವ ರೀತಿ ಸುಪ್ರಭಾತ ಇರುತ್ತೋ, ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ ಹುಡುಗರಿಗೆ ಕರೆಂಟ್ ಅಫೇರ್ಸ್ನ ಸ್ಟಾರ್ಟ್ ಮಾಡ್ತಾ ಕರೆಂಟ್ ಅಫೇರ್ಸ್ನ ಕೇಳ್ಕೊಂಡು ಡೇ ಸ್ಟಾರ್ಟ್ ಮಾಡಿದ್ರೆ ಒಂದು ಪಾಸಿಟಿವ್ ಮೈಂಡ್ಸೆಟ್ ಉಂಟಾಗುತ್ತೆ ಅಂತ ನನ್ನ ನಂಬಿಕೆ. ಸೊ I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ PDF slides ಎಲ್ಲ ಕೂಡ ಒಂದು ಆರ್ಗನೈಸ್ ಆಗಿ ಸಿಗುತ್ತೆ. ಯಾವುದೇ ಎಕ್ಸಾಮ್ಸ್ ಇರಲಿ, ಆ ಎಕ್ಸಾಮ್ ಸಂಬಂಧಪಟ್ಟಾಗ A to Z ಮಾಹಿತಿ, ಓಲ್ಡ್ ಪೇಪರ್ಸ್ ಎಲ್ಲವನ್ನೂ ಫೀಡ್ ಮಾಡ್ತಾ ಇದ್ದೀವಿ. ಒಂದು 40-45 ಡೇಸ್ ಬೇಕು ಆ್ಯಪ್ ಮತ್ತು ವೆಬ್ಸೈಟ್ ಲಾಂಚ್ ಆಗೋದಕ್ಕೆ. One solution for all exam, ಯಾವುದೇ ಪರೀಕ್ಷೆಯ ನಿಮಗೆ ಮಾಹಿತಿ ಬೇಕು ಅಂದರೆ ಅಲ್ಲಿ ಸಿಗೋ ರೀತಿ ಮಾಡ್ತಿದ್ದೀವಿ. ಫೈನಾನ್ಷಿಯಲ್ ಕೂಡ ತುಂಬ ಖರ್ಚಾಗ್ತಿದೆ, ಟೈಮ್ ಕೂಡ ತುಂಬ ತಗೋತಿದೆ, ಬಟ್ it's okay, ಕೆಲವೊಂದು ಟೈಮ್ ಬೇಕಾಗುತ್ತೆ. ಸೊ ನಮಗಿರೋದು ಅಂದರೆ ನಮಗೊಂದು ನಾವು ಯಾರನ್ನಾರು ಫಾಲೋ ಮಾಡ್ತಿದ್ದೀವಿ ಅಂದಾಗ ಈಗ ಫಿಸಿಕ್ಸ್ ವಾಲಾ ಇದ್ದಾರೆ, ಖಾನ್ ಸರ್ ಅವರಿದ್ದಾರೆ, ದೃಷ್ಟಿ IAS ಅವರಿದ್ದಾರೆ. ಸೊ ಆ ರೀತಿ ಫಾರ್ಮ್ಯಾಟಲ್ಲಿ ಒಂದು ಆ್ಯಪ್ ಮಾಡಬೇಕು ಅಂತ, ಒಂದು ವೆಬ್ಸೈಟ್ ಮಾಡಬೇಕು ಅಂತ. ಸೊ ವಿತಿನ್ 45 ಡೇಸ್ ನಿಮಗೆ ಸಿಗುತ್ತೆ. I hope ಇವತ್ತಿನ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಸಿಗೋಣ. Thank you so much. Bye.